ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಪ್ರೀತಿಯ ದೇವಜನರೇ, ನೀವು ಚೆನ್ನಾಗಿದ್ದೀರಾ? ಈ ದಿನ ಅನೇಕರು ಸಭೆಗಳಿಗೆ ಹೋಗಿ ದೇವರನ್ನ ಆರಾಧನೆ ಮಾಡಿ ಬರುವಂಥ ದಿನವಾಗಿದೆ. ನಿಮ್ಮಲ್ಲಿ ಕೆಲವರು ಆಲಯಕ್ಕೆ ಹೋಗ್ತೀರಿ, ಕೆಲವರು ಹೋಗ್ಲಿಕ್ಕಾಗೋದಿಲ್ಲ. ಆದರೂ ದೇವರು ನಿಮಗಾಗಿ ನಿಮ್ಮ ಮನೆಗಳಲ್ಲಿಯೇ ದೇವರ ಶುಭ ಸಂದೇಶವನ್ನ ತಂದಿಟ್ಟಿರುವುದಕ್ಕಾಗಿ ಕರ್ತನಿಗೆ ಸ್ತೋತ್ರ. ಸ್ವಲ್ಪ ಸಮಯವನ್ನ ಕಳೆದು ವಾಕ್ಯವನ್ನ ಧ್ಯಾನ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ನಾವು ಈ ಲೋಕದಲ್ಲಿ ನೋಡುತ್ತೇವೆ, ಒಂದು ಕಡೆ ಬೆಳೆಯದೇ ಇರುವ ದವಸ ಧಾನ್ಯಗಳನ್ನ ಬೆಳೆಯುವ ಕಡೆಯಿಂದ ತೆಗೆದುಕೊಂಡು ಬರ್ತಾರೆ. ಒಂದು ಕಡೆ ಇರೋದಿಲ್ಲ, ಇನ್ನೊಂದು ಕಡೆ ತಗೊಂಡು ಹೋಗ್ತಾರೆ. ಅಲ್ಲಿ ಇರೋದನ್ನ ಇಲ್ಲಿಗೆ ತರ್ತಾರೆ, ಇಲ್ಲಿರೋದನ್ನ ಅಲ್ಲಿಗೆ ತಗೊಂಡು ಹೋಗ್ತಾರೆ. ನಮ್ಮ ದೇಶದಿಂದ ಬೇರೆ ದೇಶಕ್ಕೂ, ಬೇರೆ ದೇಶದಿಂದ ನಮ್ಮ ದೇಶಕ್ಕೂ, ರಾಜ್ಯಗಳ ರಾಜ್ಯಗಳ, ದೇಶಗಳ ದೇಶಗಳ ನಡುವೆ ತೆಗೆದುಕೊಂಡು ಹೋಗ್ತಾರೆ. ಇಲ್ಲದೆ ಇರುವಂಥದನ್ನ ತೆಗೆದುಕೊಂಡು ಹೋಗ್ತಾರೆ. ಹಾಗಾದ್ರೆ ಎಲ್ಲೇ ಹೋಗಲಿ ಪ್ರಪಂಚದಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಹಾಗಾದ್ರೆ ಯಾವ ದೇಶದಿಂದ ಎಲ್ಲಿಗೆ ತರೋದು, ಯಾವ ರಾಜ್ಯದಿಂದ ತರೋದು? ದೇವರ ವಾಕ್ಯ ಏನ್ ಹೇಳುತ್ತೋ ನಾವು ಸ್ವಲ್ಪ ಸಮಯ ಈ ದಿನ ಧ್ಯಾನವನ್ನು ಕೊಡೋಣ ಬನ್ನಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 79ನೇ ವಚನ. ಕತ್ತಲಲ್ಲಿಯೂ ಮರಣಾಂಧಕಾರದಲ್ಲಿಯೂ ವಾಸಿಸುವವರಾದ ನಮಗೆ ಪ್ರಕಾಶ ಕೊಟ್ಟು ನಮ್ಮ ಕಾಲುಗಳನ್ನು ಸಮಾಧಾನದ ಮಾರ್ಗದಲ್ಲಿ ಸೇರಿಸಿ ನಡೆಸುವುದು ಅಂದನು ಎಂದು ಇಲ್ಲಿ ಹೇಳುತ್ತಾ ಇದೆ. ನಾನು ಪ್ರಾರಂಭದಲ್ಲಿ ಹೇಳಿದಂಥ ಮಾತು ನಿಮಗೆ ಅರ್ಥ ಆಯ್ತಲ್ವಾ? ನಮ್ಮ ಊರಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೆಳೆಯದೇ ಇರುವುದನ್ನ, ತಯಾರು ಮಾಡದೇ ಇರುವಂಥದ್ದನ್ನ ತಯಾರು ಮಾಡುವವರ ಕಡೆಯಿಂದ ತೆಗೆದುಕೊಂಡು ಬರ್ತೀವಿ. ಹಾಗಾದರೆ ಯಾವುದೇ ದೇಶ, ರಾಜ್ಯ, ಸ್ಥಳಕ್ಕೆ ನೀವು ಹೋದರೂ ಕೂಡ ಅಲ್ಲಿ ಕೂಡ ಅವ್ರು ಹೇಳೋದೇನೆಂದ್ರೆ, ನಮಗೂ ಸಮಾಧಾನ ಇಲ್ಲ, ನಮಗೂ ಸಮಾಧಾನ ಇಲ್ಲ, ನಮಗೂ ಸಂತೋಷ ಇಲ್ಲ, ನಮಗೂ ಸಂತೃಪ್ತಿ ಇಲ್ಲ, ನಮಗೂ ನಿಜವಾಗಿಯೂ ಸತ್ಯ ಮಾರ್ಗ ಗೊತ್ತಾಗ್ತಾ ಇಲ್ಲ ಅಂತ ಅನ್ನುತ್ತಿರುವಾಗ ಇಂಥ ಸಂದರ್ಭದಲ್ಲಿ ಸಮಾಧಾನವನ್ನು, ಬೆಳಕನ್ನು, ಆತ್ಮಿಕವಾದಂಥ ಆಶೀರ್ವಾದಗಳನ್ನು ದೇವರು ಮೇಲೋಕದಿಂದ ಭೂಲೋಕಕ್ಕೆ ಕಳುಹಿಸಿಕೊಡುತ್ತಾರೆ. ಅರ್ಥ ಆಯ್ತಾ? ಈಗ ಅರ್ಥ ಆಯ್ತಾ? ಹೌದು, ಭೂಮಿಯ ಮೇಲೆ ಸಿಗದೆ ಇರುವಂಥದ್ದನ್ನ ದೇವರು ಮೇಲೋಕದಿಂದ ಪರಲೋಕದಿಂದ ಭೂಮಿಗೆ ಕಳುಹಿಸಿಕೊಟ್ಟಿದ್ದಾರೆ. ಇವನ್ನು ಕೆಲವು ವಾಕ್ಯಗಳನ್ನು ನೀವು ಗಮನಿಸಿ ನೋಡ್ರಿ, ಎಷ್ಟು ಸುಂದರವಾಗಿ ದೇವರು ಇವತ್ತು ಆಲೋಚನೆ ಕೊಡ್ತಾ ಇದ್ದಾನಂದ್ರೆ, ಭೂಮಿಯ ಮೇಲೆ ಇಲ್ಲದೆ ಇರುವಂಥದ್ದನ್ನ ದೇವರು ತನ್ನ ಭೂಲೋಕದಿಂದ, ಅಂದರೆ ಪರಲೋಕದಿಂದ, ಮೇಲೋಕದಿಂದ ಆತನು ಕಳುಹಿಸುತ್ತಾನೆ. ಈ ವಾಕ್ಯ ಹೇಳುತ್ತದೆ, ಕತ್ತಲಲ್ಲಿಯೂ ಮರಣಾಂಧಕಾರದಲ್ಲಿಯೂ. ಈಗ ನೀವು ಅಂದುಕೊಳ್ತಾ ಇರ್ಬೋದು, ಏನು ಕತ್ತಲ, ಸೂರ್ಯನಿದಾನಲ್ವಾ, ಬೆಳಕಿದೆಯಲ್ವಾ ಅಂತ ಅಂದುಕೊಳ್ಳಬಹುದು. ನಾವು ಮಾತಾಡ್ತಾ ಇರೋದು ಆ ಕತ್ತಲಲ್ಲ. ಮರಣಾಂಧಕಾರ ಅಂದ್ರೆ ಮರಣ ಎಲ್ರಿಗೂ ಗೊತ್ತಲ್ಲ, ಆ ಮರಣ ಅಲ್ಲ. ನೋಡಿ, ಆತ್ಮೀಕವಾದಂಥ ಕತ್ತಲು, ಆತ್ಮೀಕವಾದಂಥ ಮರಣ. ಶರೀರಕ್ಕೆ ಎಲ್ಲರಿಗೂ ಮರಣ ಬರುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಆದರೆ ಆತ್ಮೀಕವಾಗಿ ನಾವು ಸತ್ತೋಗ್ತೀವಿ. ಅಂದ್ರೆ ನಮ್ಮ ಆತ್ಮ ನರಕಕ್ಕೆ ಹೋಗುತ್ತೆ, ಎರಡನೆಯ ಸಾವದು. ಮೊದಲ ಸಾರಿ ನಾವು ಶರೀರಕ್ಕಾಗಿ ಸತ್ತೋಗ್ತೀವಿ, ಆದರೆ ಎರಡನೆಯ ಸಾವು ಅದು ಆತ್ಮೀಕವಾದ ಸಾವು. ನೋಡಿ, ಈಗ ಮಾನವರು ಕತ್ತಲಲ್ಲಿದ್ದರು, ಮರಣಕ್ಕೆ ಒಳಗಾಗಿದ್ರು, ಅಂದ್ರೆ ನರಕಕ್ಕೆ ಹೋಗುತ್ತಾ ಇದ್ರು. ಇಂಥ ಕತ್ತಲಲ್ಲಿಯೂ ಮರಣಾಂಧಕಾರದಲ್ಲಿಯೂ ಇದ್ದಂಥ ವಾಸಿಸುತ್ತಿರುವಂಥ ಜನರಿಗೆ ದೇವರು ಪ್ರಕಾಶವನ್ನು ಕೊಟ್ಟನು. ಕತ್ತಲು ನಿಜವಾಗಿಯೂ ಬಹಳ ಬೇಡದೇ ಇರುವಂಥದ್ದು, ಮನಸ್ಸಿಗೆ ಮುಜುಗುರ. ನೋಡಿ, ಹಗಲಲ್ಲಿ ನಾವೆಷ್ಟು ಚೆನ್ನಾಗಿ ಆರಾಮಾಗಿ ಓಡಾಡ್ತೀವಿ, ಅದೇ ರಾತ್ರಿಯಲ್ಲಿ ಆ ಜಾಗಕ್ಕೆ ಓಡಾಡ್ರಿ ಅಂತ ಹೇಳ್ರಿ, ನೀವು ಹೋಗಿ ಬರ್ರಿ ಅಂತ ಹೇಳ್ರಿ, ಅಯ್ಯೋ ಬೇಡಪ್ಪ ಅಂತಾರೆ. ಅಂದರೆ ಹೆಂಗಸರು ಎಲ್ಲರೂ ಬಲಹೀನರು, ಅಯ್ಯೋ ನಾನು ಹೋಗಲ್ಲ ಅಂತ ಹೇಳ್ತಾರೆ. ಅಂದರೆ ಕತ್ತಲಲ್ಲಿ ಭಯಪಡುತ್ತೇವೆ, ಬೆಳಕಿನಲ್ಲಿ ಧೈರ್ಯ ಹೊಂದುತ್ತೇವೆ. ಜೀವ ಬೇಕು, ಮರಣ ಬೇಡ. ಬೆಳಕು ಬೇಕು, ಕತ್ತಲು ಬೇಡ. ಒಳ್ಳೆಯದು ಬೇಕು, ಕೆಟ್ಟದ್ದು ಬೇಡ. ದೇವರು ಬೇಕು, ದುಷ್ಟನು ಬೇಡ. ಮನುಷ್ಯನಿಗೆ ಅದು ಬಹಳ ಮುಖ್ಯವಾದದ್ದು. ಇಲ್ಲಿ ಯೇಸುವಿನ ಮೂಲಕವಾಗಿ ಕತ್ತಲಲ್ಲಿ ವಾಸಿಸುವಂತ ಜನರಿಗೆ ಬೆಳಕು, ಮರಣಾಂಧಕಾರದಲ್ಲಿದ್ದಂಥವರಿಗೆ ಜೀವವನ್ನು ದೇವರು ಕಳುಹಿಸಿಕೊಟ್ಟನಂತೆ. ಅದರರ್ಥ ದೇವರು ಯೇಸು ಕ್ರಿಸ್ತನ ಮೂಲಕವಾಗಿ ನಮಗೊಂದು ನಿರೀಕ್ಷೆ, ನಮಗೊಂದು ಬಿಡುಗಡೆ, ನಮಗೊಂದು ಆಶೀರ್ವಾದ ದೇವರು ಕಳುಹಿಸಿಕೊಟ್ಟಿದ್ದಾನೆ. ಮಾತ್ರವಲ್ಲ, ಮುಂದಿನ ವಾಕ್ಯಗಳಲ್ಲಿ ನಿಮಗೆ ತೋರಿಸ್ತೇನೆ. ನಮ್ಮ ಈ ವಾಕ್ಯದಲ್ಲಿ ನಮ್ಮ ಕಾಲುಗಳನ್ನು ಸಮಾಧಾನದ ಮಾರ್ಗದಲ್ಲಿ ಸೇರಿಸಿ ನಡೆಸುವುದು.
ನೋಡಿ, ಸಮಾಧಾನ ಇಲ್ಲದೆ ಇರುವಂತ ಈ ಲೋಕದಲ್ಲಿ ಸಮಾಧಾನದ ಮಾರ್ಗದಲ್ಲಿ ನಡೆಸುವುದು ಯೇಸುವನ್ನು ನಂಬಿದ ಮಕ್ಕಳಾದ ನಾವು ನಮ್ಮ ಮನಸ್ಸುಗಳಲ್ಲಿ, ಕುಟುಂಬಗಳಲ್ಲಿ, ಕೆಲಸದ ಬಳಿಯಲ್ಲಿ, ಎಲ್ಲ ಸ್ಥಳಗಳಲ್ಲಿ ಈ ಸಮಾಧಾನವನ್ನ ನಾವು ಕಾರ್ಯರೂಪಕ್ಕೆ ತರುವುದಕ್ಕೆ ಪ್ರಯತ್ನಿಸುತ್ತೇವೆ. ಸಮಾಧಾನ ಇಲ್ಲದೆ ಇರುವ ಈ ಲೋಕಕ್ಕೆ ಕ್ರಿಸ್ತ ಯೇಸುವಿನ ಮೂಲಕವಾಗಿ ಸಮಾಧಾನ ಉಂಟಾಗುತ್ತದೆ. ನೋಡಿ, ಈ ಲೋಕದಲ್ಲಿರುವಂತಹ ಹೇಳಿಕೊಳ್ಳುವ ಧರ್ಮಗಳು ಒಬ್ಬರ ಮೇಲೊಬ್ಬರು ಜಗಳಗಳು, ಹಿಂಸೆಗಳು, ಕುಯುಕ್ತಿಗಳು, ದ್ವೇಷಗಳು. ಆದರೆ ಕ್ರೈಸ್ತರನ್ನ ನೋಡಿ ಶಾಂತಿ, ಸಮಾಧಾನ ಎಂದು ಹೇಳುತ್ತಾರೆ. ಕತ್ತಿ ಹಿಡಿಯಲ್ಲ, ಜಗಳ ಮಾಡಲ್ಲ, ಸ್ಟ್ರೈಕ್ಗಳು ಮಾಡಲ್ಲ. ಕ್ರೈಸ್ತರು ಶಾಂತಿ. ಯಾಕೆ? ಕ್ರೈಸ್ತರು ಆರಾಧನೆ ಮಾಡುವಂಥ ದೇವರು ಹಾಗಿದ್ದಾರೆ. ಅವರವರ ಆರಾಧಿಸುವ ದೇವರುಗಳ ಅವರವರ ಗುಣಗಳು ಅವರವರ ದೇವರುಗಳಲ್ಲಿ ಕಾಣಿಸ್ತದೆ, ಇಲ್ಲವೇ ಅವರವರ ದೇವರುಗಳ ಗುಣಗಳು ಅವರಲ್ಲಿ ಕಾಣಿಸ್ತವೆ. ನೋಡಿ, Jesu Christ ನು ನಿಜಾನೇ ಕ್ರೈಸ್ತರು ಕೆಟ್ಟವರಿರ್ಬೋದು, ಆದರೆ ಕ್ರಿಸ್ತನು ಕೆಟ್ಟವನಲ್ಲ. ನಮ್ಮ ಕ್ರಿಸ್ತನು ಕೆಟ್ಟವನಲ್ಲ. ಏಸಪ್ಪ ಆತನು ಕತ್ತಲಿಗೆ ಬೆಳಕನ್ನು, ಮರಣಕ್ಕೆ ಜೀವವನ್ನು, ಕೆಟ್ಟದ್ದಕ್ಕೆ ಒಳ್ಳೆಯದನ್ನು, ಭೂಲೋಕದಿಂದ ಪರಲೋಕಕ್ಕೆ ಮಾರ್ಗವನ್ನು ಏರ್ಪಡಿಸಲಿಕ್ಕಾಗಿ ಬಂದ ದೇವರ ಮಗನ. ಇದರ ಕುರಿತಾಗಿ ಇನ್ನೊಂದು ವಾಕ್ಯದಲ್ಲಿ ನಿಮಗಿನ್ನೂ ಸ್ಪಷ್ಟವಾದಂಥ ಅರ್ಥ ಗೊತ್ತಾಗುತ್ತದೆ. ಅದೇ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 14ನೇ ವಚನವನ್ನು ಓದಿರಿ. ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನ ಕೊಂಡಾಡುತ್ತಾ ಹೇಳಿದರು ಎಂದು ಹೇಳುತ್ತಾ ಇದೆ. ನೋಡಿದ್ರ, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ. ಈಗ ನಾನು ಹೇಳ್ತೇನೆ ಅದಕ್ಕೆ, ಮೇಲಣ ಲೋಕದಲ್ಲಿ ಇಲ್ಲ ಪರಲೋಕ ಇಲ್ಲ ಸ್ವರ್ಗ ಅಂತ ಏನ್ ಹೇಳ್ತೀವಲ್ವಾ, ಅಲ್ಲಿ ನೀವು ಪ್ರಕಟಣೆ ಗ್ರಂಥ ಓದುವಾಗ ನಿಮಗೆ ಗೊತ್ತಾಗ್ತದೆ, ಅಲ್ಲಿ ಯಾವಾಗಲೂ ಸ್ತುತಿ, ಆರಾಧನೆ, ಅಲ್ಲಿ ದುಃಖವಿಲ್ಲ, ಕಣ್ಣೀರಿಲ್ಲ, ವೇದನೆ ಇಲ್ಲ, ಸಂಕಟ ಇಲ್ಲ, ಅಸಮಾಧಾನ ಇಲ್ಲ, ದ್ವೇಷ ಇಲ್ಲ, ಯಾವುದೂ ಇಲ್ಲ. ಅಲ್ಲಿ ಮೇಲಣ ಲೋಕಗಳಲ್ಲಿ ದೇವರಿರುತ್ತಾನೆ, ದೇವರದ ಗುಣಗಳು ಅಲ್ಲಿ ಇರ್ತವೆ. ಆ ದೇವರ ಬಳಿಯಲ್ಲಿ ಭೂಲೋಕದ ಮನುಷ್ಯರ ಹಾಗೆ ನೀನು ನಾನು, ನನ್ನದು ನಿನ್ನದು, ನೀನು ಬೇರೆ ನಾನು ಬೇರೆ, ಹಾಗೆ ಹೀಗೆ ಯಾವುದೂ ಇಲ್ಲ. ಅಲ್ಲಿ ಪರಲೋಕದಲ್ಲಿ ಅಂದರೆ ಮೇಲೋಕದಲ್ಲಿ, ಸ್ವರ್ಗದಲ್ಲಿ, ದೇವರ ಬಳಿಯಲ್ಲಿ ಸಮಾಧಾನವು, ಸಂತೋಷವು, ಎಲ್ಲ ವಿಧವಾದ ದೈವಕೃಪೆಗಳು ಅಲ್ಲಿ ಇರುತ್ತವೆ. ಮೇಲಣ ಲೋಕದಲ್ಲಿರುವಂತಹ ಆ ಒಂದು ಸಮಾಧಾನ ಭೂಲೋಕದಲ್ಲಿ ಮನುಷ್ಯರೊಳಗೆ ಬರುತ್ತದೆ. ದೇವರು ಅವರಿಗೆ ಒಲಿಯುತ್ತಾನೆ.
ನೋಡಿ, ದೇವಲೋಕದಿಂದ ಪರಲೋಕದಿಂದ ದೇವರು ಭೂಮಿಗೆ Yesu Christ ನ ಮೂಲಕವಾಗಿ ಏನ್ ಮಾಡ್ತಾ ಇದ್ದಾರೆ? ದೇವರ ವರ, ದೇವರ ಸಂತೋಷ, ದೇವರ ಸಮಾಧಾನ ದೇವರ ಮೂಲಕವಾಗಿ ಮನುಷ್ಯರಿಗೆ ಒಲಿಯುತ್ತಿದೆ, ಅಂದರೆ ಬರುತ್ತಿದೆ. ಯೇಸುವಿನ ಮೂಲಕವಾಗಿ ಅದು ಭೂಮಿಗೆ ಬಂತು. ಎಷ್ಟೊಂದು ನಮ್ಮ ದೇಶದ ಮೇಧಾವಿಗಳು Christmas ಬಂದರೆ ಅನೇಕ ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟರುಗಳು, ಕ್ರೀಡೆಯ ಆಟಗಾರರು ಎಲ್ಲರೂ ಕೂಡ Christmas ವೇಷ ಹಾಕ್ಕೊಂಡು ಚರ್ಚ್ಗಳಿಗೆ ಹೋಗೋದೇನು, ಪ್ರಾರ್ಥನೆ ಮಾಡೋದೇನು, ವಿಶಸ್ ಹೇಳುವುದೇನು. ನಮ್ಮ ದೇಶದ ಪ್ರಧಾನಿಯಿಂದ ಹಿಡಿದು ಆಟಗಾರರಾದ ಧೋನಿಯಿಂದ ಹಿಡಿದು ಸಿನಿಮಾ ನಟರುಗಳಾದ ಉತ್ತಮವಾದ ನಟರುಗಳಿಂದ ಹಿಡಿದು ಎಲ್ಲರೂ ಹ್ಯಾಪಿ Christmas, ಮೆರಿ Christmas ಎಲ್ಲರೂ ಹೇಳ್ತಾರೆ. ಆದರೆ ಆ ಯೇಸುವಿನ ಅಂದರೆ ಆ ಯೇಸುವಿನಲ್ಲಿರುವ ಗುಣಗಳಿಂದಲೇ ಜನರು ಯೇಸುವನ್ನ ಮೇಲಕ್ಕೆ ಉನ್ನತಿಗೆ ತರಲಿಕ್ಕೆ ನೋಡ್ತಾರೆ. ನೋಡಿ, ಯೇಸುವನ್ನ ಕೈ ತೋರಿಸಿ ಇವರು ಕೆಟ್ಟವರು, ಇವರು ಸರಿ ಇಲ್ಲ ಅಂತ ಹೇಳಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯೇಸುವನ್ನ ಆಗಲೂ ಅವರು ದ್ವೇಷಿಸಿದ್ದು ಯಾಕೆ ಗೊತ್ತಾ? ತಾನು ತನ್ನನ್ನು ತಾನೇ ದೇವರಿಗೆ ಹೋಲಿಕೆ ಮಾಡಿಕೊಳ್ತಾನೆ, ನಾನೇ ದೇವರಂತಾನೆ ಅನ್ನೋದಕ್ಕೋಸ್ಕರ ದ್ವೇಷಿಸಿದ್ರು ಹೊರತು ಬೇರೇನೂ ಅಲ್ಲ. ಯೇಸುವನ್ನ ಶಿಲುಬೆಗೆ ಹಾಕಿದ್ದು ಯಾಕೆ? ಅದೇ ಕಾರಣಕ್ಕೆ. ಈ ದಿನ ದೇವಜನವೇ, ಆ ಮೇಲೋಕದ ಪರಲೋಕದ ಸಮಾಧಾನವು Yesu Christ ನ ಮೂಲಕವಾಗಿ ಭೂಮಿಗೆ ಬಂದಿದೆ. ಇವತ್ತು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಿಮ್ಮ ಸುತ್ತಮುತ್ತಲು, ನಿಮ್ಮ ಸಭೆಗಳಲ್ಲಿ, ನಿಮ್ಮ ಕೆಲಸದ ಜಾಗಗಳಲ್ಲಿ ಸಮಾಧಾನದ ಕೊರತೆ ಇದೆಯಾ? ಸಮಾಧಾನದ ಇಲ್ಲದೆ ಹೋಗ್ತಾ ಇದೆಯಾ? ಅಂಧಕಾರದ ರೀತಿಯಲ್ಲಿ, ಕೆಟ್ಟತನದ ರೀತಿಯಲ್ಲಿ, ದ್ವೇಷದ ರೀತಿಯಲ್ಲಿ, ಕೋಪದ ರೀತಿಯಲ್ಲಿ ಇದೆಯಾ? ಆ ಜಾಗದಲ್ಲಿ ಯೇಸುವನ್ನು ಆಹ್ವಾನ ಮಾಡ್ರಿ. ನಿಮ್ಮ ಆಫೀಸಲ್ಲಿ ಕುಳಿತುಕೊಂಡು ನೀವು ಮುಂಚೆನೆ ಹೋಗಿ ಒಂದು 5 ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿ. ನೀವಿರುವ ಜಾಗಗಳಲ್ಲಿ ಯೇಸುವನ್ನು ಸ್ಮರಿಸಿ. ನಿಮ್ಮನ್ನು ದ್ವೇಷಿಸುವ ವ್ಯಕ್ತಿಗಳಿಗಾಗಿ ಪ್ರಾರ್ಥಿಸಿರಿ. ಅವರಿಗೆ ಹೇಗೆ ನಾನು ಉತ್ತರ ಕೊಡಬೇಕು, ಹೇಗೆ ನಾನು ಅವರಿಗೆ ಇದು ಮಾಡಬೇಕು ಅಂತ ಯೋಚಿಸಬೇಡ್ರಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ಏನು? ಸಮಾಧಾನ. ಅದಕ್ಕೆ ತನ್ನ ಶಿಷ್ಯರಿಗೆ ಯೇಸು ಸ್ವಾಮಿ ಹೇಳುತ್ತಾರೆ, ನನ್ನ ಸಮಾಧಾನವನ್ನು ನಿಮಗೆ ಕೊಡುತ್ತೇನೆ, ನನ್ನ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ಆದರೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವವರೇ, ಭೂಲೋಕದಲ್ಲಿ ಇಲ್ಲದೆ ಇರುವಂಥದ್ದನ್ನ, ಅಂದ್ರೆ ನಾವು ಏನಾದ್ರೂ ಇಲ್ಲ ಅಂದ್ರೆ ಇಲ್ಲಿಲ್ಲ ತರಿಸ್ಕೊಳ್ತೀವಿ, ಆದರೆ ಭೂಮಿಯಲ್ಲಿಯೇ ಸಮಾಧಾನ ಇಲ್ಲ ಅಂದ್ರೆ, ಶಾಂತಿ ಇಲ್ಲ ಅಂದ್ರೆ ಎಲ್ಲಿಂದ ತರೋದು? ಅದು ಮೇಲೋಕದಿಂದ ತರಬೇಕು, ಪರಲೋಕದಿಂದ ತರಬೇಕು. ಯಾರು ತರ್ತಾರೆ? ಅದೇ ದೇವಕುಮಾರನು Yesu Christ ನು, ಸ್ವತಃ ದೇವರು ಆತನೇ. ಅದೇನ್ ಮಾಡ್ತಾನೆ? ಪರಲೋಕದಿಂದ ಮೇಲೋಕದಿಂದ ಆ ಸಮಾಧಾನವನ್ನ ತಂದನು.
ಈ ದಿನ ನಿಮ್ಮ ಹೃದಯಗಳಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ಜೊತೆಗೆ ಇರುವ ಆ ಕರ್ತನು ಸಮಾಧಾನವನ್ನು ಕೊಡಲಿಕ್ಕೆ ಶಕ್ತನು. ತನ್ನ ಶಿಷ್ಯರಿಗೆ ಕಳವಳಗೊಳ್ಳಬೇಡಿರಿ, ಭಯಪಡಬೇಡಿರಿ, ನನ್ನ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ನನ್ನ ಸಮಾಧಾನವನ್ನು ನಿಮಗೆ ಕೊಡುತ್ತೇನೆ ಎಂದು ದೇವರು ಮಾತು ಕೊಟ್ಟನು. ಈ ದಿನ ನಿಮಗೂ ಸಮಾಧಾನ ಕಡಿಮೆಯಾಗಿದೆಯಾ? ಕರ್ತನ ಸಮ್ಮುಖದಲ್ಲಿ ಕರ್ತನೇ ಎಂದು ಬೇಡಿಕೊಳ್ಳುವುದಾದರೆ ನಿಮಗೂ ನನಗೂ ಕರ್ತನು ಕೊಟ್ಟೇ ಕೊಡುತ್ತಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 1ನೇ ವಚನದಲ್ಲಿ, ಹೀಗಿರಲಾಗಿ ನಾವು ನಂಬಿಕೆಯಿಂದ ನೀತಿವಂತರಾದ ಕಾರಣ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನದಲ್ಲಿ ಇರೋಣ ಎಂದು ಹೇಳುತ್ತಾ ಇದೆ. ನೋಡಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ. ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನ. ಅರ್ಥ ಆಗ್ತಾ ಇದೆಯಾ? ಯೇಸುವಿನ ಮೂಲಕ ದೇವರೊಟ್ಟಿಗೆ ಸಮಾಧಾನ ಆಗ್ತಾ ಇದೆಯಂತೆ. ನೋಡಿ, ಮನುಷ್ಯನಿಗೂ ದೇವರಿಗೂ ಬಹಳ ದೂರವಾಗೋಗ್ಬಿಟ್ಟಿತ್ತು ಸಂಬಂಧ, ಮುರಿದು ಬಿದ್ದಿತ್ತು. ಆ ಬ್ರಿಡ್ಜು, ಆ ಅಣೆಕಟ್ಟು, ಈ ಕಡೆ ನಾವು, ಆ ಕಡೆ ದೇವರು ಇದ್ದಾರೆ. ಅದನ್ನು ಒಂದು ಮಾಡುವುದಕ್ಕಾಗಿ ಸಮಾಧಾನದ ಕರ್ತನಾದ ಯೇಸು ಕ್ರಿಸ್ತನು ಬಂದನು. ಪರಲೋಕದ ದೇವರೊಟ್ಟಿಗೆ ಮಾನವರಾದ ನಮ್ಮನ್ನು ಒಂದುಗೂಡಿಸುವುದಕ್ಕಾಗಿ ಆತನು ಮನುಷ್ಯನಾಗಿ ಭುವಿಗೆ ಬಂದನು. ದೇವರಿಗೆ ಸ್ತೋತ್ರ. ಈ ದಿನ ಆತನು ನಿಮಗಾಗಿ ನನಗಾಗಿ ಈ ಲೋಕದಲ್ಲಿ ಜನಿಸಿದ್ದಾಯಿತು, ನಮಗಾಗಿ ಜೀವಿಸಿದ್ದಾಯಿತು, ನಮಗೆ ಸಮಾಧಾನ ಕೊಟ್ಟಿದ್ದಾಯಿತು. ಈಗ ಆತನನ್ನು ಅಂಗೀಕರಿಸುವವರ ಜೀವಿತದಲ್ಲಿ, ನಂಬುವವರ ಜೀವಿತದಲ್ಲಿ, ಅನುಸರಿಸುವವರ ಜೀವಿತದಲ್ಲಿ ಈ ಸಮಾಧಾನ ಉಂಟಾಗಬೇಕು. ಕೆಲವರು ಕೇಳ್ತಾರೆ, ನಾವು ಯೇಸುವನ್ನು ಹಿಂಬಾಲಿಸ್ತಾನೇ ಇದ್ದೀವಿ, ನಮಗೆ ಸಮಾಧಾನ ಬರಲಿಲ್ಲ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಬೇಕು, ಆಗಲೇ ಆ ಸಮಾಧಾನ ಬರುತ್ತದೆ. ನಾವು ಯೇಸುವನ್ನು ಹಿಂಬಾಲಿಸ್ತೀವಿ ಅಂತ ಹೇಳ್ತೀವಿ, ಆದರೆ ಯೇಸುವಿನ ಹಾಗೆ ನಡ್ಕೊಳ್ಳಲ್ಲ, ಯೇಸುವಿನ ಮನಸ್ಸನ್ನು ಅರಿತುಕೊಳ್ಳಲ್ಲ, ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಾವು ಜೀವಿಸ್ತಾ ಇರ್ತೇವೆ. ಈ ವಾಕ್ಯವನ್ನು ಆಲಿಸುತ್ತಿರುವಂತಹ ದೇವಜನವೇ, ನೀವು ನಾನು ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಯೇಸು ಕ್ರಿಸ್ತನ ಮೂಲಕ ಆ ಸಮಾಧಾನ ನಿಮ್ಮ ಮನೆಗಳಲ್ಲಿ, ಮಕ್ಕಳಲ್ಲಿ, ಕುಟುಂಬಗಳಲ್ಲಿ ಇಲ್ಲದೆ ಇರುವ ಆ ಸಮಾಧಾನವನ್ನು ಹೊಂದಿಕೊಳ್ಳಲಿಕ್ಕೆ ನೀವು ಸಿದ್ಧ ಇದ್ದೀರಾ? ಕರ್ತನು ಕರಚಾಚಿ ಹಂಬಲದಿಂದ, ಮಕ್ಕಳೇ, ಅಸಮಾಧಾನದಲ್ಲಿದ್ದೀರಾ, ಅಸಂತೃಪ್ತಿಯಲ್ಲಿದ್ದೀರಾ, ಅಶಾಂತಿಯಲ್ಲಿದ್ದೀರಾ, ಕತ್ತಲಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ, ಕಣ್ಣೀರಿನಲ್ಲಿದ್ದೀರಾ, ನನ್ನ ಬಳಿಗೆ ಬನ್ನಿರಿ ಎಂದು ಆತನು ಕರಚಾಚಿ ಕರೆಯುತ್ತಿದ್ದಾನೆ. ನಾವಾದರೂ ಮೇಲಣಿಂದ ಹೊಂದಿಕೊಳ್ಳದೆ ಇಲ್ಲೇ ಭೂಮಿಯಲ್ಲೇ ಹುಡುಕ್ತಾ ಇದ್ದೀವಿ. ನಿಜ ಹೇಳ್ತಾ ಇದ್ದೀನಿ, ಈ ಭೂಮಿಯಲ್ಲಿ ಸಮಾಧಾನ ಸಿಕ್ಕುವುದಿಲ್ಲ.
ಅದಕ್ಕೆ ಜನರು ಸಿನಿಮಾಗಳಲ್ಲಿ, ಕುಡಿತದಲ್ಲಿ, ವ್ಯಭಿಚಾರದಲ್ಲಿ, ಕೆಟ್ಟತನದಲ್ಲಿ, ಆಟ ಆಡುವುದರಲ್ಲಿ, ಓಡುವುದರಲ್ಲಿ, ತಿನ್ನುವುದರಲ್ಲಿ, ಅನೇಕದರಲ್ಲಿ ಸಂತೋಷ ಪಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಸಂತೋಷವು ಅವರಿಗೆ ಸಿಕ್ಕುವುದಿಲ್ಲ. ಭೂಮಿಯಲ್ಲಿ ಇಲ್ಲಿಂದ ತೆಗೆದು ಅಲ್ಲಿ, ಅಲ್ಲಿಂದ ತೆಗೆದು ಇಲ್ಲಿ, ಎಲ್ಲರಲ್ಲಿಯೂ ಅಸಮಾಧಾನ ಇದೆ. ಆದರೆ ದೇವರಲ್ಲಿ ಸಮಾಧಾನ ಇದೆ. ನಾವು ಅದಕ್ಕೆ ದೇವರನ್ನ ಕೇಳಬೇಕು, ದೇವರೇ, ಆ ನಿತ್ಯವಾದ ಸಮಾಧಾನ, ಆ ಪರಲೋಕದ ಸಮಾಧಾನವನ್ನ ನನಗೆ ಕೊಡಪ್ಪ. ನೊಂದ, ಸೋತ, ಅಸಮಾಧಾನಗೊಂಡ ಈ ನನ್ನ ಕುಟುಂಬಕ್ಕೆ, ನನ್ನ ಜೀವಿತಕ್ಕೆ ಸಾಂತ್ವನ ಸಮಾಧಾನ ಕೊಡಯ್ಯ ಎಂದು ನೀವು ಕೇಳಿದರೆ ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಜೀವಿತಗಳು ಖಂಡಿತ ಸಮಾಧಾನಕ್ಕೆ ಬರುವಂಥದ್ದಾಗಿದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ, ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನ ಮೂಲಕ ತನಗೆ ಸಂಧಾನಪಡಿಸಿಕೊಳ್ಳಬೇಕೆಂತಲೂ ನಿಷ್ಕರ್ಷೆ ಮಾಡಿದನು ಎಂದು ಹೇಳುತ್ತಾ ಇದೆ. ನೋಡಿ, ನಾನೇನಾದ್ರೂ ಸುಳ್ಳು ಹೇಳ್ತಾ ಇದ್ದೀನಾ? ಕೊಲೊಸ್ಸೆ 1:20 ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ. ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂ ಪರಲೋಕಗಳಲ್ಲಿರುವ ಸಮಸ್ತವನ್ನು ಸಂಧಾನ ಮಾಡಿದನಂತೆ. ಭೂ ಪರಲೋಕಗಳನ್ನ ಸಂಧಾನ ಮಾಡಿದ್ದಾನೆ. ಭೂಮಿಯಲ್ಲಿ ಸಮಾಧಾನ ಇರಲಿಲ್ಲ, ಪರಲೋಕದಲ್ಲಿತ್ತು. ಭೂಮಿ ಪರಲೋಕಗಳಲ್ಲ, ಭೂ ಪರಲೋಕಗಳು. ಅಂದ್ರೆ ಅಲ್ಲಿ ಸೇರಿಸೋದನ್ನು ನೋಡ್ತಾ ಇದ್ದೀವಿ. ಭೂಮಿ ಪ್ಲಸ್ ಪರಲೋಕ, ಭೂ ಪರಲೋಕ. ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ಭೂ ಪರಲೋಕ, ಭೂಮಿ ಬಿಟ್ಬಿಟ್ಟು ಸೇರಿಸುವಾಗ ನಾವು ನೋಡುತ್ತೇವೆ ಭೂ ಪರಲೋಕಗಳನ್ನ. ಯಾರು ಸಂಧಾನಪಡಿಸಿದ್ದು? ಯೇಸು ಕ್ರಿಸ್ತನು. ಹೇಗೆ? ಭೂಮಿ ಮತ್ತು ಪರಲೋಕದ ಮಧ್ಯದಲ್ಲಿ ಆತನು ತೂಗಾಡಿ, ಶಿಲುಬೆಯ ಮೇಲೆ ತೂಗಿ, ಭೂಮಿಯಲ್ಲ ಪರಲೋಕನಲ್ಲ, ಮಧ್ಯದಲ್ಲಿ ತೂಗಿ ದೇವರನ್ನು ಮನುಷ್ಯನನ್ನು ಒಂದು ಮಾಡಿದನು, ಸಂಧಾನ ಮಾಡುತ್ತಾ ಇದ್ದಾನೆ. ಯೇಸುವಿನ ಮೂಲಕ ಮಾತ್ರ ಅದು ನಡೆಯುತ್ತದೆ, ಶಿಲುಬೆಯ ಮೂಲಕ ಮಾತ್ರ ಅದು ನಡೆಯುತ್ತದೆ ಎಂದು ನೋಡುತ್ತಾ ಇದ್ದೇವೆ. ಲೂಕ 19:38 ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲೋಕಗಳಲ್ಲಿ ಮಹಿಮೆ ಎಂದು ಮಹಾಶಬ್ದದಿಂದ ದೇವರನ್ನು ಕೊಂಡಾಡುವುದಕ್ಕೆ ತೊಡಗಿದರು ಎಂದು ನೋಡುತ್ತಾ ಇದ್ದೇವೆ. ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ ಎಂದು ಮಹಾಶಬ್ದದಿಂದ ದೇವರನ್ನು ಕೊಂಡಾಡಿದರು.
ಮಹಾಶಬ್ದದಿಂದ ದೇವರನ್ನ ಕೊಂಡಾಡಿದರು. ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ. ಆಗ ಫರಿಸಾಯರು ಹೇಳ್ತಾರೆ, ನಿಮ್ಮ ಶಿಷ್ಯರಿಗೆ ಹೇಳ್ರಿ, ಸುಮ್ಮನೆ ಕೇಳ್ರಿ ಅಂತಾರೆ. ಹೇಳ್ತಾರೆ, ಇವರು ಸುಮ್ಮನೆ ಇದ್ರೆ ಕಲ್ಲುಗಳು ಕೂಗ್ತವೆ ಅಂತ ಹೇಳ್ತಾರೆ. ಇದನ್ನ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ದೇವಜನವೇ, ನಿಮಗೂ ನನಗೂ ಗೊತ್ತಾಗಬೇಕು, ಭೂ ಪರಲೋಕಗಳನ್ನು ಸಮಾಧಾನ ಪಡಿಸುವುದಕ್ಕಾಗಿ ಬಂದ ಕರ್ತನು ನಿಮ್ಮ ಜೀವಿತದಲ್ಲಿ ಏನಾದರೂ ಇನ್ನೂ ಅಸಮಾಧಾನದಲ್ಲಿದ್ದರೆ ನಿಮ್ಮ ಜೀವಿತಗಳನ್ನು ದೇವರು ಸರಿಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಅದನ್ನು ನೀವು ನಾನು ಮರೆತು ಹೋಗಬಾರ್ದು. ದೇವರ ವಾಕ್ಯದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆ 13:20 ಶಾಶ್ವತವಾದ ಒಡಂಬಡಿಕೆಯನ್ನು ನಿಶ್ಚಯಪಡಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿಕೊಂಡು ಸಭೆಯೆಂಬ ಹಿಂಡಿಗೆ ಮಹಾಪಾಲಕನಾಗಿರುವ ನಮ್ಮ ಕರ್ತನಾದ ಯೇಸುವನ್ನು ಸತ್ತವರೊಳಗಿಂದ ಬರಮಾಡಿದ ಶಾಂತಿದಾಯಕನಾದ ದೇವರು. ನೋಡಿ, ಈ ದೇವರು Yesu Christ ನ ಮೂಲಕ ಪರಲೋಕದ ಶಾಂತಿಯನ್ನು Yesu Christ ನ ಮೂಲಕ ನಮಗೆ ಕೊಟ್ಟಿರುವುದನ್ನ ಈ ವಾಕ್ಯಗಳೆಲ್ಲ ಹೇಳ್ತಾ ಇದೆ. ಒಂದು ವಾಕ್ಯ ಅಲ್ಲ, ಈ ವಾಕ್ಯಗಳೆಲ್ಲ ನಮಗೊಂದೇ ಜಾಗದಲ್ಲಿ ಸಿಗ್ತಾ ಇರ್ಲಿಲ್ವಲ್ಲ. ನೋಡಿ, ದೇವರಿಗೆ ಸ್ತೋತ್ರ. ದೇವರೆಷ್ಟು ಒಳ್ಳೆಯವನು ನೋಡಿ. ಮೇಲಣ ಲೋಕದ ಆ ಭೂ ಪರಲೋಕದ ಸಮಾಧಾನ ಪಡಿಸುವುದೇ ದೇವರ ಕೆಲಸ. ನಿಮ್ಮ ನನ್ನ ಜೀವಿತದಲ್ಲಿರುವಂಥ ಅಸಮಾಧಾನ ತೆಗೆಯುವುದು ದೇವರಿಗೆ ಎಷ್ಟು ಕಷ್ಟನಾ? ಭೂ ಪರಲೋಕವನ್ನೇ ಸಂಧಾನಪಡಿಸಿದವನು ಕುಟುಂಬಗಳನ್ನು ಸರಿಪಡಿಸಬಲ್ಲನ? ಮಾಡಲಿಕ್ಕಾಗೋದಿಲ್ವಾ? ಆತನಿಗೆ ಸಮಸ್ತವೂ ಸಾಧ್ಯ. ಆತನಿಂದ ಆಗದೇ ಇರುವಂಥ ಕೃತ್ಯ ಒಂದೂ ಇಲ್ಲ. ಈಗಲೇ ನೀವು ನಾನು ಅಸಂಧಾನಪಡಿಸುವ ಸಮಾಧಾನದ ಕರ್ತನನ್ನ, ಶಾಂತಿದಾಯಕನಾದ ಯೇಸುವನ್ನ ನಿಮ್ಮ ಹೃದಯಗಳಲ್ಲಿ, ಕುಟುಂಬಗಳಲ್ಲಿ, ಜೀವಿತಗಳಲ್ಲಿ ಅಂಗೀಕರಿಸಿಕೊಳ್ಳುವುದಾದರೆ ಖಂಡಿತ ದೇವಾದಿ ದೇವನು ಸಮಾಧಾನವನ್ನು ಏರ್ಪಡಿಸಿ ನಿಮ್ಮ ನನ್ನ ಜೀವಿತಗಳಲ್ಲಿ ಉನ್ನತವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಸಮಾಧಾನ ಬೇಕಾ? ಶಾಂತಿ ಬೇಕಾ? ಹಾಗಾದರೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಈ ಕುಟುಂಬದಲ್ಲಿ ಇನ್ನಷ್ಟು ಸಮಾಧಾನ ಬರಬೇಕು. ಇವರ ಹೃದಯದಲ್ಲಿ ಕಳವಳ, ವೇದನೆ, ಸಂಶಯಗಳು ನೀಗಬೇಕು. ಈ ವಾಕ್ಯಗಳನ್ನು ಪ್ರತಿದಿನ ಅವರು ಕೇಳುತ್ತಿರುವುದರಿಂದ, ಪ್ರತಿದಿನ ಬೇರೆ ಬೇರೆ ವಿಚಾರಗಳನ್ನು ಅವರು ಧ್ಯಾನ ಮಾಡುತ್ತಿರುವುದರಿಂದ ನೀವು ದಯಮಾಡಿ ಅವರನ್ನು ಕರುಣಿಸ್ರಿ, ಉಪಕಾರ ಮಾಡಿರಿ. ಅಶಾಂತಿಯಲ್ಲಿ, ಅಸಮಾಧಾನದಲ್ಲಿ, ಕತ್ತಲಲ್ಲಿ, ಮರಣಾಂಧಕಾರದಲ್ಲಿದ್ದಂಥ ಈ ಭೂಮಿಯನ್ನು ಬಿಡಿಸುವುದಕ್ಕಾಗಿ ಬೆಳಕಾಗಿ ಬಂದವನು, ಜೀವವಾಗಿ ಬಂದವನು, ಕರ್ತನೇ ನಮಗೋಸ್ಕರವಾಗಿ ಸಮಾಧಾನವನ್ನು ತಂದವನು ಆಗಿರುವ ಯೇಸುವೆ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರಪ್ಪ. ತಂದೆ ದೇವರೇ, ಯೇಸುವಿನ ಮೂಲಕವಾಗಿ ನಮಗೆ ನೀವು ಮಾಡಿದ ಎಲ್ಲ ಕಾರ್ಯಗಳಿಗಾಗಿ ಸ್ತೋತ್ರ.
ಈ ದಿನ ವಾಕ್ಯವನ್ನು ಕೇಳಿ, ದೇವರೇ, ನನ್ನ ಜೀವಿತವು ಕಳವಳ, ಭಯ, ಆತಂಕದಲ್ಲಿದೆ, ಕಣ್ಣೀರಿನಲ್ಲಿದೆ. ಯಾಕೆಂದರೆ ಸಾಲಗಳ ನಿಮಿತ್ತ, ವ್ಯಕ್ತಿಗಳ ನಿಮಿತ್ತ, ಪರಿಸ್ಥಿತಿಗಳ ನಿಮಿತ್ತ ನಾನು ಕುಗ್ಗಿದ್ದೇನೇ ಎಂದು ನಿನ್ನ ಮುಂದೆ ಬಂದು ಅಸಮಾಧಾನವನ್ನು ಹೇಳಿಕೊಳ್ಳುತ್ತಿರುವಂಥ ಈ ದೇವಭಕ್ತರನ್ನ ಅನುಗ್ರಹಿಸಿರಿ. ನಿನ್ನ ಕೃಪೆ, ಕರುಣೆ, ಅನುಗ್ರಹ, ಆಶೀರ್ವಾದವು ಇವರ ಮೇಲೆ ಇರಲಿಯಪ್ಪ. ನೀನೇ ಕೃಪೆಯಿಂದ ತುಂಬಿಸು, ಸ್ಪರ್ಶಿಸು. ಈ ವರ್ಷ ಕೊನೆಯಾಗಲಿಕ್ಕಿರುವಾಗ ನೀನು ಇವರ ಮೇಲೆ ದಯೆ ತೋರಿಸಿ ಪರಲೋಕದ ಕೃಪಾ ವರದಾನಗಳನ್ನು ತುಂಬಿಸಿ ಇವರ ಕುಟುಂಬವನ್ನು ಸಮಾಧಾನದ ನಿಲಯವಾಗಿ, ಶಾಂತಿಯ ನಿಲಯವಾಗಿ ಮಾಡ್ರಿ. ನೋಡಿದವರೆಲ್ಲ ಅಂದುಕೊಳ್ತಾರೆ, ಅಯ್ಯೋ ಇವರು ಯೇಸುವನ್ನು ನಂಬಿದ್ದಾರೆ, ಇವರಲ್ಲಿ ಸಮಾಧಾನವೇ ಇಲ್ಲ ಎಂದು ಅಂದುಕೊಳ್ಳಬಾರದಪ್ಪ. ಅದಕ್ಕೆ ಅಡ್ಡಿಯಾಗಿರುವ ಎಲ್ಲ ಕಾರ್ಯಗಳನ್ನು ತೆಗೆರಿ. ಅದಕ್ಕೆ ವಿರೋಧವಾಗಿ ಶಪಿಸಲ್ಪಟ್ಟ, ತೊಂದರೆ ಮಾಡಲ್ಪಟ್ಟ ಜನಗಳಿಂದ, ವ್ಯಕ್ತಿಗಳಿಂದ, ದುರಾತ್ಮನಿಂದ ಯೇಸುವಿನ ನಾಮದಲ್ಲಿ ಲಯಪಡಿಸಿ ಶಾಂತಿದಾಯಕನಾದ ನೀವು ಈ ಕುಟುಂಬದಲ್ಲಿ ವಾಸ ಮಾಡ್ರಿ. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ನೀವು ಶಾಂತಿದಾಯಕನಾಗಿರ್ರಿ. ಶಾಂತಿದಾಯಕನಾದ ನೀವು, ಸಮಾಧಾನದ ಕರ್ತನಾದ ನೀವು ನಮ್ಮ ಕುಟುಂಬಗಳನ್ನು, ನಮ್ಮನ್ನು ಆಳ್ವಿಕೆ ಮಾಡಿ ನೀನೇ ಮಹಿಮೆ ಹೊಂದಬೇಕೆಂಬುದಾಗಿ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಈ ದಿನವೆಲ್ಲ ನಮ್ಮ ಸಂಗಡ ಇರು. ಈ ವರ್ಷ ಮುಗಿಯುವುದರಲ್ಲಿ ನಮಗೊಂದು ಒಳ್ಳೆಯ ಕಾರ್ಯವನ್ನು ಮಾಡಪ್ಪ. ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇವೆ, ನೀವೇ ನಮಗೆ ಸಹಾಯ ಮಾಡಿರಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿನಗೆ ಮಾತ್ರ ಸಲ್ಲಿಸುತ್ತಾ ನಮ್ಮ ರಕ್ಷಕನು ಕರ್ತನಾದ ನಜರೇತಿನ ಸಮಾಧಾನದ ಕರ್ತನಾದ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯುಳ್ಳ ದೇವಜನವೇ, ಸಮಾಧಾನದ ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord Jesus. Amen.